ಭೂಮಿ ಬರಾಕತ್ತೇನ್ರಿ ನೀವು ಒಟ್ಟು ಒಂದು ಇಲ್ಲೊಂದು ಬೇರೆ ಕಡೆ ನೋಡ.
ನ್ಯಾಯವನ್ನು ಕೇಳಲು ಹೋದಂತವರಿಗೆ ಲಾಠಿ ಚಾರ್ಜ್ ಮಾಡಿದ ಮುಖ್ಯಮಂತ್ರಿಗೆ ಪ್ರಜಾಪ್ರಭುತ್ವಕ್ಕೆ ದ್ವೇಷವನ್ನ ಪ್ರಜಾಪ್ರಭುತ್ವವನ್ನು ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ. ಮಾಡಿದ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಜೈ.
ಹೋರಾಟ ಏನೇ ಬರಲಿ, ಏನೇ ಬರಲಿ. ಆತ್ಮೀಯರೇ, ಮೊನ್ನೆ ಬೆಳಗಾವಿಯ ಸುವರ್ಣಸೌಧದ ಎದುರುಗಡೆ ಲಿಂಗಾಯತ್ ಪಂಚಮಸಾಲಿ ಸಮಾಜದಿಂದ ಪೂರ್ವವಾಗಿ ಸರ್ಕಾರಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ತಿಳಿಸಿ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ಯಾರೋ ಕಿಡಿಗೇಡಿಗಳು ಕಲ್ಲು ತೂರಾಟವನ್ನು ಮಾಡಿ ಪೊಲೀಸರಿಗೆ ಮತ್ತು ಅಮಾಯಕ ಸಮಾಜದ ಬಂಧುಗಳಿಗೆ ಒಂದು ತಲೆ ಬಿಡುವಂಥ, ಕಾಲು ಮುರುವಂಥ, ಬೇರೆ ಬೇರೆ ಗಾಯಗಳಾಗುವಂಥ ಘಟನೆಗಳು ಎಲ್ಲರೂ ತಮ್ಮ ಗಮನಕ್ಕೆ ಬಂದಿರುವಂಥದ್ದನ್ನು ನಾನು ನೋಡಿದ್ದೇನೆ. ಆದರೆ ಪೊಲೀಸರು ಸನ್ಮಾನ್ಯ ಮುಖ್ಯಮಂತ್ರಿಗಳ ಒಂದು ನಿರ್ದೇಶನದಂತೆ ಏನವತ್ತು ಲಾಠಿ ಪ್ರಹಾರ ಮಾಡಿದರು, ಅದಕ್ಕೆ ನಮ್ಮ ಸಮಾಜ ಒಟ್ಟಾರೆ ಅದನ್ನು ಧಿಕ್ಕಾರ ಮಾಡ್ತದೆ, ಅದನ್ನು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಇವತ್ತು ಸ್ವತಂತ್ರ ಸಿಕ್ಕು 75 ವರ್ಷದ ಅವಧಿಯೊಳಗೆ ನಮ್ಮ ದೇಶದಲ್ಲಿ ಹೋರಾಟ ಮಾಡುವಂಥದ್ದು ಹಿಂದಿನಿಂದ ನಡ್ಕೊಂಡ್ ಬಂದಿರುವಂಥ ಇದು ಘಟನೆಗಳು. ಅದರಲ್ಲಿ ಹೋರಾಟ ಮಾಡಿರುವಂಥ ಸಂದರ್ಭದಲ್ಲಿ ಆ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಈ ಕಾಂಗ್ರೆಸ್ಸಿನ ಸರ್ಕಾರ ಮಾಡಿದೆ. ಇದಕ್ಕೆ ಸಿದ್ದರಾಮಯ್ಯನವರೇ ಹೊಣೆ ಆಗ್ತಾರೆ. ಇದಕ್ಕೆ ಆಗುವಂಥ ಅನಾಹುತಗಳಿಗೆ ಸಿದ್ದರಾಮಯ್ಯನವರು ಇದರ ಜವಾಬ್ದಾರಿಯನ್ನು ಹೊರಬೇಕಾಗ್ತದೆ. ಇಮ್ಮಿಡಿಯೇಟ್ ಆಗಿ ನಮ್ಮ ಸಮಾಜದ ಬಂಧುಗಳ ಮೇಲೆ ಮತ್ತು ಪೂಜ್ಯ ಸ್ವಾಮೀಜಿಯವರ ಮೇಲೆ ಏನು FIR ಮಾಡಿದ್ದೀರಿ, ಆ FIRಗಳನ್ನು ಇಮಿಡಿಯೇಟ್ ಆಗಿ ಹಿಂದಕ್ಕೆ ತೆಗೆದುಕೊಳ್ಬೇಕು ಮತ್ತು ನಮ್ಮ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಅವ್ರು ಹೋರಾಟ ಮಾಡುವಂಥ ಜಗದಲ್ಲಿ ಸ್ಥಾನಕ್ಕೆ ಹೋಗಿ ಅವರ ಸಮಸ್ಯೆಗಳನ್ನು ಚರ್ಚೆ ಮಾಡಿ ಸಾಧ್ಯವಾದಷ್ಟು ಬೇಗನೆ ಅವನ್ನ ಇತ್ಯರ್ಥ ಮಾಡೋದ್ರ ಕಡೆ ಗಮನ ಹರಿಸಬೇಕು ಅನ್ನುವಂಥ ಈ ರಾಜ್ಯದ 80 ಲಕ್ಷ ಜನ ವೀರಶೈವ ಲಿಂಗಾಯತ್ ಪಂಚಮಸಾಲಿ ಸಮಾಜದ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಹಿಂದೆ ನಮ್ಮ ಸರ್ಕಾರ ಇದ್ದಾಗ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ, ಸನ್ಮಾನ್ಯ ಯಡಿಯೂರಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ಈ ಸಮಾಜಕ್ಕೆ 2A ಕೊಡಬೇಕು ಅನ್ನೋದ್ರ ಸಲುವಾಗಿ 5 ಮಂದಿ ಕಮಿಟಿ ಮಾಡಿದ್ರು. ಅದರಲ್ಲಿ ಗೋವಿಂದ ಕಾರಜೋಳ ಸಾಹೇಬರು, ಬಸವರಾಜ ಬೊಮ್ಮಾಯಿ ಅವರು, ನಾನು ಮತ್ತು ಉದಾಸಿ ಅವರು, ನಾರಾಯಣ ಸ್ವಾಮಿ ಅವರು 2010ರಲ್ಲಿ. ಆ ಸಂದರ್ಭದಲ್ಲಿ ಜಾತಿ ಕಾಲಂದಲ್ಲಿ ಇರದೇ ಇರುವಂಥದ್ದನ್ನ 3B ಮಾಡಿಕೊಟ್ಟಿರುವಂಥದ್ದು ಭಾರತೀಯ ಜನತಾ ಪಾರ್ಟಿ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಅದಾದ್ಮೇಲೆ ಮತ್ತೆ ನಾವೆಲ್ಲ ಪಕ್ಷಾತೀತವಾಗಿ ಇಡೀ 550 ಕಿಲೋಮೀಟರ್ಗಳ ಒಂದು ಪಾದಯಾತ್ರೆಯನ್ನ ಮೂರು ಪೀಠದ ಪೂಜ್ಯ ಶ್ರೀಗಳು ಮತ್ತು ಸಮಾಜದ ಎಲ್ಲ ಹಿರಿಯರು ಸೇರಿ ಮತ್ತು ಬೇರೆ ಬೇರೆ ಸಮಾಜದ ಮುಖಂಡರು ಸಹಿತ ಇದಕ್ಕೆ ಒಂದು ಬೆನ್ನೆಲುಬಾಗಿ ಸಪೋರ್ಟ್ ಮಾಡಿರುವಂಥ ಹಿನ್ನೆಲೆಯಲ್ಲಿ ನಾವು 10 ಲಕ್ಷಗಳಿಗಿಂತ ಹೆಚ್ಚು ಜನ ಒಂದು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಂದು ಬೃಹತ್ ಸಭೆಯನ್ನು ಮಾಡಿ ಒಂದು ಮನವಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದೀವಿ. ಆ ಸಂದರ್ಭದಲ್ಲಿ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿಗಳಾಗಿದ್ದರು. ನಾನು ಆ ಸಂದರ್ಭದಲ್ಲಿ ಕೈಗಾರಿಕಾ ಸಚಿವನಾಗಿದ್ದೆ. ಆ ಸಂದರ್ಭದಲ್ಲಿ ಒಟ್ಟಾಗಿ ಆ ಹೋರಾಟದ ಹಿನ್ನೆಲೆಯಲ್ಲಿ ಈ ಸಮಾಜಕ್ಕೆ 2C ಮತ್ತು 2D ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಸರ್ಕಾರದಾಗ ಆಯಿತು. ಈ 2C ಮತ್ತು 2D ಕೊಡಬೇಕಾದ್ರೆ ಇರುವಂಥ ಬೇರೆ ಸಮಾಜಕ್ಕೆ ಇರುವಂಥದ್ದನ್ನ ಕಿತ್ತು ಕೊಡಲಾರ್ದೇನೆ ನಾವು ನೇರವಾಗಿ ಪರ್ಸೆಂಟೇಜನ್ನು ಹೆಚ್ಚು ಮಾಡಿ ಅವ್ರಿಗೆ ಅನುಕೂಲತೆಯನ್ನು ಮಾಡಿಕೊಟ್ಟಿರುವಂಥದ್ದು ನಾವು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅನ್ನುವಂಥದ್ದನ್ನ ಹೇಳ್ತೀನಿ. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ನಾವು ಪಕ್ಷಾತೀತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಅವತ್ತು ಪಕ್ಷಾತೀತವಾಗಿ ನಾವು ಹೋರಾಟ ಮಾಡಿದ್ದೀವಿ. ಇವತ್ತು ನಮ್ಮ ಈ ಹೋರಾಟದಲ್ಲಿ ಏನು ಇವತ್ತು ಮುಂಚೂಣಿಯಲ್ಲಿ ಇದ್ಕೊಂಡು ತಾವು ವಿಧಾನಸಭೆ ಒಳಗಡೆ ಏನು ಈ ಸಮಾಜದ ಆಶೀರ್ವಾದದಿಂದ ಆರಿಸಿ ಬಂದು MLA ಆಗಿರಿ, MLC ಆಗಿರಿ, MP ಆಗಿರ್ಬೋದು, ಅವರೆಲ್ಲರೂ ಸಹಿತ ಈ ಸಮಾಜದ ಋಣವನ್ನು ತೀರಿಸುವಂಥ ಸಂದರ್ಭ ಇವತ್ತು ಬಂದಿದೆ. ನಾನು ಈ ಸಮಾಜದ ಆಶೀರ್ವಾದದಿಂದ MLA ಆಗಿ MP ಆಗಿದ್ದೀನಿ, ಮಂತ್ರಿ ಆಗಿದ್ದೀನಿ. ಮತ್ತು ಇದ್ದಂಥವ್ರೊಳಗೂ ಸಹಿತ ಈ ಸಮಾಜದ ಆಶೀರ್ವಾದ ನಿಮ್ಮ ಮೇಲೆ ಬಾಳಿದೆ. ಆ ಋಣವನ್ನು ತೀರಿಸುವಂಥ ಕಟ್ಟ ಕಡೆ ಮನುಷ್ಯನ ಒಂದು ಅವ್ರ ಉದ್ಧಾರಕ್ಕಾಗಿ ಅವ್ರಿಗೇನು ಸಾಮಾಜಿಕ ನ್ಯಾಯ, ಶಿಕ್ಷಣದಲ್ಲಿ ಸ್ಥಾನಮಾನ ಇವೆಲ್ಲನೂ ಕೊಡೋ ಸಲುವಾಗಿ ನಮ್ದು ಏನು ಹೋರಾಟ ಇದೆ, ಆ ಹೋರಾಟಕ್ಕೆ ತಾವು ಬೆಂಬಲವಾಗಿ ನಿಲ್ಬೇಕು ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ನಿನ್ನೆ ಹೋರಾಟ ಆಯಿತು. ಹಿಂದಿನ ನಮ್ಮ ಸರ್ಕಾರದಲ್ಲಿದ್ದಾಗ ಇದೇ ಬೆಳಗಾವಿಯ ವಿಧಾನಸೌಧದ ಸುವರ್ಣಸೌಧದ ಎದುರುಗಡೆ ನಮ್ಮ ಹೋರಾಟ ನಡೀತಿರುವಂತಹ ಸಂದರ್ಭದಲ್ಲಿ ಸಹೋದರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಆ ತುಂಬಿದ ಸಭೆಯಲ್ಲಿ ಒಂದು ಮಾತನ್ನು ಹೇಳಿದ್ರು, ಅಣ್ಣ ನೀವು ಇವತ್ತು ಮಂತ್ರಿ ಆಗಿದ್ದೀರಿ, ನಿಮ್ಮ ಸರ್ಕಾರ ಇದೆ, ನೀವತ್ತು ಈ 2A ಮಾಡಿ ಕೊಟ್ಟರೆ ನಾನು ಬೆಳಗಾವದಿಂದ ಕುಂದಾ ತಂದು ನಿಮಗೆ ಸನ್ಮಾನ ಮಾಡಿ ಬರ್ತೀನಿ ಅನ್ನೋಂಥ ಮಾತನ್ನು ಹೇಳಿದರು. ಒಂದ್ ವೇಳೆ ನಿಮ್ಗೆ ಆಗದೇ ಇದ್ದರೆ ನೀವು ನಮ್ಗೆ ನಮ್ಮ ಸರ್ಕಾರ ಬಂದ ಮೇಲೆ ನಾವು 3 ತಿಂಗಳಲ್ಲಿ ನಾವು 2A ಕೊಡ್ತೀವಿ, ಅವಾಗ ಒಂದು ಜೋಡ್ ಬಂಗಾರದ ಬಳೆಯನ್ನ ನೀವು ಕೊಡ್ಬೇಕನ್ನುವಂಥ ಮಾತನ್ನ ಅವತ್ತು ಹೇಳಿದ್ರು. ನಾ ಹೇಳ್ತೀನಿ ತಾಯಿ, ನಿಮ್ಮ ಸರ್ಕಾರ ಬಂದ 3 ತಿಂಗಳಲ್ಲ, ಇವತ್ತು 18 ತಿಂಗಳಾಗ್ಯದ, 2 ವರ್ಷಕ್ಕೆ ಸಮೀಪ ಆಗ್ಲಿಕ್ಕೆ ಬಂತು. ನಾ ಇವತ್ತಿಂದ ಇವತ್ತು ಮಾಡ್ಕೊಡತ್ ಕೇಳೋದಿಲ್ಲ, ಇನ್ನೂ 3 ತಿಂಗಳು ಟೈಮ್ ತಗೊಳ್ಳಿ. ಆ 3 ತಿಂಗಳು ಟೈಮ್ ತಗೊಂಡು ನೀವೇನು ಒಂದು ಜೊತೆ ಬಂಗಾರದ ಬಳೆ ನೀವು ಕೇಳಿದ್ರಿ, ನಾ ಒಂದು ಜೊತೆ ಬಂಗಾರ ಬಳೆ ಕೊಡಲ್ಲ ನಿಮಗೆ, 1 ಕಿಲೋ ಬಂಗಾರದ ಆಭರಣಗಳನ್ನು ಮಾಡಿಸಿ
ಜೈ ಜೈ ಪಂಚಮಸಾಲಿ,
1 ಲಕ್ಷ ಜನರನ್ನ ಸೇರಿಸಿ ನಿನ್ನ ಒಂದು ರಥದಲ್ಲಿ ಮೆರವಣಿಗೆಯನ್ನು ಮಾಡಿ ನಿಮಗೆ ಸನ್ಮಾನ ಮಾಡ್ತೀವಿ. ಇವತ್ತು ನಾ ಹೇಳಿರುವಂತ 1 ಕೆಜಿ ಬಂಗಾರ ನಿಮ್ಗೆ ಕೊಡ್ಲಿಕ್ಕೆ ನಾನು ಬದ್ಧರಾಗಿದ್ದೇನೆ. ಈ ಸಮಾಜದ ಋಣ ತೀರಿಸುವಂತ ಕೆಲಸ ತಾಯಿ ನೀವು ಮಾಡಬೇಕು. ನೀವು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಈ ರೀತಿ ಅಧಿಕಾರದಲ್ಲಿರುವಾಗ ಯಾವ ರೀತಿ ನಿಮ್ಮ ರೋಷ ಇತ್ತು, ಯಾವ ರೀತಿ ಚೆನ್ನಮ್ಮನ ರೋಷ, ಚೆನ್ನಮ್ಮನ ರಕ್ತ ಹಂಚ್ಕೊಂಡು ಹುಟ್ಕೊಂಡು ಬಂದಿದ್ದೀವಿ ಅನ್ನೋಂಥ ಒಂದು ಗಟ್ಟಿಯಾಗಿರುವಂಥ ಭಾಷಣ ಮಾಡ್ತಿದ್ದೀರಿ, ಅದನ್ನ ಮರಿಬೇಡ್ರಿ.
ಇವತ್ತಿಗಾದರೂ ವಾಪಸ್ಸು ಆ ಹೋರಾಟವನ್ನ ಮುಂದುವರಿಸಿ. ನಾವು ನಿಮ್ಗೆ ರಾಜೀನಾಮೆ ಕೊಡೋದು ಕೇಳೋದಿಲ್ಲ. ನಮ್ಮ ಸಮಾಜದಿಂದ ನೀವು ಮಂತ್ರಿ ಆಗಿದ್ರೆ ನೀವು ಅಲ್ಲೇ ಮುಂದುವರಿರಿ. ಅಟ್ಲೀಸ್ಟ್ ವಿಧಾನಸಭೆ ಒಳಗಡೆ ಅಥವಾ 4 ಗೋಡೆಯ ನಿಮ್ಮ ಕ್ಯಾಬಿನೆಟ್ದಲ್ಲಿ ನಿಮಗೆ ಬಹಳ ದೊಡ್ಡ ಶಕ್ತಿ ಇದೆ. ನಿಮ್ಮ ಶಕ್ತಿಗೆ ನಾನು ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತೀನಿ. ಈ ಸಮಾಜದಲ್ಲಿರುವಂಥ ಒಬ್ಬರು ಹೆಣ್ಮಗಳು ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಇಷ್ಟು ದೊಡ್ಡ ಶಕ್ತಿ ಇಟ್ಕೊಂಡಿರಲ್ಲ, ಈ 80 ಲಕ್ಷ ಜನರ ಪರವಾಗಿ ನಿಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಆ ನಿಮ್ಮ ಶಕ್ತಿಯನ್ನು ಉಪಯೋಗ ಮಾಡಿ, ಯಾವ ರೀತಿ ಮಂತ್ರಿ ಆಗ್ಲಿಕ್ಕೆ ಅದನ್ನು ಉಪಯೋಗ ಮಾಡ್ಕೊಂಡಿರಿ, ಅದೇ ತರ 2A ಮಾಡ್ಲಿಕ್ಕೆ ನಿಮ್ಮ ಶಕ್ತಿಯನ್ನು ಉಪಯೋಗ ಮಾಡಿ ಈ 80 ಲಕ್ಷ ಜನರ ಒಂದು ಬೇಡಿಕೆ ಋಣವನ್ನು ತೀರಿಸುವಂತ ಪ್ರಾಮಾಣಿಕ ಕೆಲಸ ನೀವು ಒಟ್ಟರು ಸೇರಿ ಮಾಡ್ಬೇಕಂತ ಹೇಳಿ ನಾನು ಸಮಾಜದ ಎಲ್ಲರ ಪರವಾಗಿ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ಸಿದ್ದರಾಮಯ್ಯ ಸಾಹೇಬ್ರೆ, ನೀವು 50 ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿರುವಂತವ್ರು, ನಿಮಗೆ ಈ ರಾಜ್ಯದಲ್ಲಿ ಒಳ್ಳೆ ಸ್ಥಾನಮಾನ ಇದೆ. ಇವತ್ತೇನು ನಿನ್ನೆ FIR ಮಾಡಿದಿರಿ ಸ್ವಾಮೀಜಿ ಅವರ ಮೇಲೆ ಮತ್ತು ನಮ್ಮ ಅಮಾಯಕ ಸಮಾಜದ ಬಂಧುಗಳ ಮೇಲೆ, ಇಮ್ಮಿಡಿಯೇಟ್ ಆಗಿ ಈ ಅಧಿವೇಶನ ಮುಗಿದ್ರೊಳಗಾಗಿನೇ ಅದನ್ನು ವಾಪಸ್ ತಗೋಬೇಕು. ಇಲ್ಲಾಂದ್ರೆ ಬರುವಂತ ದಿವಸದಲ್ಲಿ ಇವತ್ತೇನು ತಾಲೂಕಾ ಮಟ್ಟದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಏನು ಹೋರಾಟಗಳನ್ನ ಮಾಡ್ತಾ ಇದ್ದೀವಿ, ಬರುವಂತ ದಿವಸದಲ್ಲಿ ಇದಕ್ಕಿಂತ ಉಗ್ರವಾಗಿರುವಂತಹ ಹೋರಾಟವನ್ನು ಮಾಡ್ತೀವಿ. ಆಗುವಂತ ಅನಾಹುತಗಳಿಗೆ ನಿಮ್ಮ ಕಾಂಗ್ರೆಸ್ಸಿನ ಸರ್ಕಾರನೇ ಅದಕ್ಕೆ ಕಾರಣ ಆಗ್ತಾ ಇದೆ. ಅದಕ್ಕೆ ಬರುವಂತದಕ್ಕೆಲ್ಲ ತೊಂದರೆಗಳಿಗೆ ನೀವೇ ಹೊಣೆಗಾರರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.
ನಮ್ಮ ಸಮಾಜದ ವೀರ ಮಹಿಳೆಯಾಗಿರ್ತಕ್ಕಂಥ, ದೇಶಕ್ಕೆ ಸ್ವತಂತ್ರ ದೊರಕಿಸಿಕೊಡುವಲ್ಲಿ ಮೊಟ್ಟ ಮೊದಲನೇ ತನ್ನ ವೀರ ಪರಾಕ್ರಮವನ್ನು ಮೆರೆದಿರ್ತಕ್ಕಂಥ ಕುಲ ದೇವತೆಯಾಗಿರ್ತಕ್ಕಂಥ ತಾಯಿ ರಾಣಿ ಚೆನ್ನಮ್ಮಾಜಿ ಅವರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡುತ್ತಾ, ಈಗಾಗಲೇ ನಮ್ಮ ಹಿರಿಯರು ಮಾತಾಡಿದರು. ಮೊನ್ನೆ ನಡೆದಿರ್ತಕ್ಕಂಥ ಬೆಳಗಾವಿಯಲ್ಲಿ ಅತ್ಯಂತ ಶಾಂತ ರೀತಿಯಿಂದ ನಮ್ಮ ಸಮಾಜದ ಬೇಡಿಕೆಯನ್ನ ಸರ್ಕಾರದ ಮುಂದೆ ಮಂಡಿಸುವ ಸಲುವಾಗಿ ಇಡೀ ರಾಜ್ಯಾದ್ಯಂತ ಸಮಾಜ ಬಾಂಧವರು ಸೇರಿ ಶಾಂತಿಯುತವಾಗಿ ನಮ್ಮ ನ್ಯಾಯವನ್ನು ಕೇಳಲು ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆಯನ್ನು ಸರ್ಕಾರ ದುರುದ್ದೇಶದಿಂದ ಹತ್ತಿಕ್ಕಲು ನಮ್ಮ ಸಮಾಜ ಬಾಂಧವರ ಮೇಲೆ ಲಾಠಿ ಚಾರ್ಜನ್ನು ಎಸಗಿ ಅತ್ಯಂತ ಒಂದು ಘೋರ ನಮ್ಮ ಸಮಾಜಕ್ಕೆ ಅನ್ಯಾಯವನ್ನು ಎಸಗಿದಂಥ ಸರ್ಕಾರಕ್ಕೆ ಮೊದಲು ಎಲ್ಲ ಸಮಸ್ತ ಸಮಾಜ ಬಾಂಧವರ ಪರವಾಗಿ ಧಿಕ್ಕಾರವನ್ನ ಮೊಟ್ಟ ಮೊದಲು ಘೋಷಣೆ ಮಾಡುತ್ತಾ, ಈ ಒಂದು ರಸ್ತಾ ರೋಕೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸಮಾಜದ ಹಿರಿಯರಿಗೆ ನನ್ನ ನಮನಗಳನ್ನು ತಿಳಿಸ್ತಾ, ಈಗಾಗಲೇ ನಮ್ಮ ಕರ್ಶಂಕರ್ ಸಾಹೇಬ್ರು ಹೇಳಿದ್ರು, ನಾವು ಸುಮಾರು ನಮ್ಮ ಪೂಜ್ಯರ ಹಾಗೂ ನಾಡಿನ ಎಲ್ಲ ಸಮಾಜದ ಹಿರಿಯರ ನೇತೃತ್ವದಲ್ಲಿ ಸಾಕಷ್ಟು ತಡೆಗಳನ್ನ, ಹೋರಾಟಗಳನ್ನ ಶಾಂತಿಯುತವಾಗಿ ಮಾಡುತ್ತಾ ಬಂದಿದ್ದೆವು. ಅಂತಹ ಸಂದರ್ಭದಲ್ಲಿ ಕಿಂಚಿತ್ತಾದರೂ ಕೂಡ ಯಾವುದೇ ಘಟನೆ, ದುರ್ಘಟನೆ, ಲಾಠಿ ಚಾರ್ಜ್ ಕೂಡ ಈ ಸಂದರ್ಭದಲ್ಲಿ ಜರುಗಿದ್ದಿಲ್ಲ. ಆದ್ರೆ ಇವತ್ತಿನ ನಿನ್ನೆ ಬೆಳಗಾವಿಯಲ್ಲಿ ನಡೆದಿರ್ತಕ್ಕಂಥ ಒಂದು ನಮ್ಮ ಸಮಾಜ ಬಾಂಧವರ ಮೇಲೆ ಈ ರಕ್ತ ಸಿಕ್ತವಾಗಿದ್ದನ್ನ ನೋಡಿದ್ರ, ಅವರ ಮೈ ಮೇಲಿರ್ತಕ್ಕಂಥ ವಸ್ತ್ರಗಳು ಕಳಚಿದ್ದನ್ನ ನೋಡಿದ್ರ, ಇದು ವ್ಯವಸ್ಥಿತ ರೀತಿಯಿಂದ ನಮ್ಮ ಸಮಾಜ ಬಾಂಧವರ ಮೇಲೆ ಸರ್ಕಾರನೇ ನಿರ್ದೇಶನ ಮಾಡಿದಂತೆ ಇವ್ರನ್ನೆಲ್ಲರೂ ಹತ್ತಿಕ್ಕಬೇಕು ಅನ್ನುವಂಥ ಒಂದು ಸೂಚನೆ ಕಾಣ್ತಾ ಇದೆ ನಮಗೆ. ನೀವು ಯಾವುದೇ ರೀತಿಯಿಂದ ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಸಾಧ್ಯವಿಲ್ಲ. ಈಗ ನಮ್ಮ ಹಿರಿಯರು ಹೇಳ್ತಾರ, ಯಾವ ರೀತಿ ನಮ್ಮ ಸಮಾಜ ಇಲ್ಲಿ ತನ ಬಸವಣ್ಣನ ಥರ ನಾವು ಬೇಡಿಕೆಯನ್ನು ಕೇಳ್ತಾ ಇದ್ದೇವೆ. ಇನ್ನ ಈ ಒಂದು ಗಾಯಗೊಂಡಿರ್ತಕ್ಕಂಥ ಸಮಾಜ ಇನ್ನ ರಾಣಿ ಚೆನ್ನಮ್ಮನ ತರ ನಾವು ಹೋರಾಟದ ಮುಖಾಂತರ ನಮ್ಮ 2A ಮೀಸಲಾತಿ ಸಿಗುವವರೆಗೂ ಕೂಡ, ನಮ್ಮ 2A ಮೀಸಲಾತಿ ಸಿಗುವವರೆಗೂ ಕೂಡ ಯಾವ ರೀತಿ ನಮ್ಮ ಸಮಾಜದ ವೀರ ಮಹಿಳೆ ಸಮಾಜದ ಶೌರ್ಯವನ್ನ, ಧೈರ್ಯವನ್ನ, ಸ್ಥೈರ್ಯವನ್ನ ನಮಗೆ ಮಾದರಿಯಾಗಿ ನೀಡಿದ್ದಾಳೆ. ಆ ಕುಲದ ಬಾಂಧವರಿದ್ದೇವೆ ನಾವು. ಮುಂದಿನ ದಿನಮಾನದಲ್ಲಿ ನಾವು ಎಷ್ಟೇ ನಮ್ಮ ಕಷ್ಟ ಬಂದರೂ, ಎಷ್ಟೇ ನಮಗೆ ಲಾಠಿ ಚಾರ್ಜ್ ಮಾಡಿದರೂ ಕೂಡ ನಮ್ಮ ಹೋರಾಟ ನಮ್ಮ ನ್ಯಾಯ ಸಿಗುವವರೆಗೆ, ನಮ್ಮ ಸಮಾಜಕ್ಕೆ 2A ಸಿಗುವವರೆಗೆ ನಾವು ನಿಲ್ಲಿಸೋದಿಲ್ಲ. ಯಾಕೆ ನಮಗೆ 2A ಬೇಕಾಗಿತ್ತಂದ್ರೆ ನಮ್ಮದು ಅತ್ಯಂತ ಹಿಂದುಳಿದಿರ್ತಕ್ಕಂಥ ಸಮಾಜ, ನಮ್ಮ ಸಮಾಜದ ಮೂಲ ಕಸುಬು ಕೃಷಿ ಇರೋದ್ರಿಂದ ಕೃಷಿಯಲ್ಲಿ ಸಾಕಷ್ಟು ಸವಾಲುಗಳನ್ನು ಎದುರಿಸಿ ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿ ನಾವು ಇವತ್ತು ಅತ್ಯಂತ ಕೆಳಸ್ತರದ ಒಂದು ಅನ್ಯಾಯವನ್ನು ಅನುಭವಿಸ್ತಾ ಇರ್ತಕ್ಕಂಥ ಸಮಾಜಕ್ಕೆ ಮುಂದಿನ ದಿನಮಾನದಲ್ಲಿ ನಮಗೆ 2Aವನ್ನು ದೊರಕಿಸಿ ಕೊಡುವ ತನಕ ನಮ್ಮ ಹೋರಾಟ ನಿಲ್ಲುವುದಿಲ್ಲ. ಅದಕ್ಕೆ ಇಡೀ ನಮ್ಮ ಸಮಾಜ ಬಾಂಧವರು ಬೆನ್ನೆಲುಬಾಗಿ ನಿಂದಿರ್ತಾರ. ಅದಕ್ಕೆ ನೀವು ಎಷ್ಟೇ ಪ್ರಯತ್ನ ಪಟ್ಟು ನಮ್ಮ ಹೋರಾಟವನ್ನು ಹತ್ತಿಕ್ಕಲು ಸಾಧ್ಯವಿಲ್ಲ ಅಂತೇಳಿ ನನ್ನ ಮಾತನಾಡಲು ಅವಕಾಶ ಮಾಡಿರ್ತಕ್ಕಂಥ
ಬಾಂಧವರಿಗೆ ನಮನಗಳನ್ನು ಸಲ್ಲಿಸ್ತಾ, ಮೊನ್ನೆ 10ನೇ ತಾರೀಕಿನಂದು ಬೆಳಗಾವಿಯಲ್ಲಿ ಸಮಾಜದ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಸಮಸ್ತ ಸಮಾಜದ ಸುಮಾರು 50,000 ಜನ, 1 ಲಕ್ಷ
ಲಕ್ಷಾಂತರ ಮಂದಿ.
ಲಕ್ಷಾಂತರ ಜನ ಸಮಾಜದ ಬಾಂಧವರ ಮೇಲೆ ಲಾಠಿ ಪ್ರಹಾರ, ಈ ಸರ್ಕಾರ ಲಾಠಿ ಪ್ರಹಾರವನ್ನು ಮಾಡಿ ಹಲವಾರು ಜನ ನಮ್ಮ ಬಾಂಧವರನ್ನ ಗಾಯಗೊಳಿಸಿ ನಮ್ಮ ಎಲ್ಲ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಪ್ರಯತ್ನ ಮಾಡಿರ್ತಕ್ಕಂಥ ಸರ್ಕಾರಕ್ಕೆ ಮೊಟ್ಟ ಮೊದಲು ನಾವು ಧಿಕ್ಕಾರ ಹೇಳಬೇಕಾಗ್ತೈತಿ. ಈ ಸಮಸ್ತ ಬರೀ ಬಾಗಲಕೋಟೆ ಜಿಲ್ಲೆ ಅಲ್ಲ, ಸಮಸ್ತ ಕರ್ನಾಟಕದ ಸಮಸ್ತ ಪಂಚಮಸಾಲಿ ಸಮಾಜ ಬಾಂಧವರಿಂದ ನಾವು ಧಿಕ್ಕಾರ ಹಾಕ್ತಾ ಇದ್ದೇವೆ. ಯಾಕಂದ್ರ ಹಿಂದಿನ ದಿನಮಾನಗಳಲ್ಲಿ ಅವ್ರಿಗೆ ಏನು ಸಮಸ್ಯೆ ಆಗಿದೆ ಅನ್ನೋದು ಅವ್ರಿಗೆ ಗುರ್ತೈತಿ. ಗುರ್ತಿದ್ರೂ ಸಹಿತ ನಮ್ಮ ಮೇಲೆ ಈ ರೀತಿಯಾಗಿರ್ತಕ್ಕಂಥ ಲಾಠಿ ಪ್ರಹಾರವನ್ನು ಮಾಡಿ, ಯಾಕಂದ್ರೆ ನಮ್ಮ ಸಮಾಜ ಬಹಳ ಶಿಸ್ತಿನಿಂದ ಮತ್ತು ವ್ಯವಸ್ಥಿತವಾಗಿ ಆ ಸಂಘಟನೆಯಲ್ಲಿ ಭಾಗವಹಿಸಿ ನಮ್ಮ ಪ್ರತಿರೋಧವನ್ನು ಒಡ್ಡಿಸಿದ್ದೆವು. 2A ಮೀಸಲಾತಿಗಾಗಿ ಸುಮಾರು 20-30 ವರ್ಷಗಳಿಂದ ಹೋರಾಟ ನಡೆದರೂ ಸಹಿತ ಇಲ್ಲಿಯವರೆಗೆ ನಮ್ಮ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿಲ್ಲ. ಈ ಪ್ರತಿಫಲ ಸಿಗಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಅಮಾನುಷವಾಗಿ ನಮ್ಮ ಸಮಾಜದ ಬಾಂಧವರ ಮೇಲೆ ಲಾಠಿ ಪ್ರಹಾರ ಮಾಡಿ ಅವರನ್ನು ಗಾಯಗೊಳಿಸಿದ್ದಾರೆ. ಸಮಸ್ತ ಸಮಾಜಕ್ಕೆ ಇದು ಆಗಿರ್ತಕ್ಕಂಥ ಅನ್ಯಾಯ ಮತ್ತು ಆ ನೋವಿನಲ್ಲಿ ಯಾರ್ಯಾರಿಗೆ ಗಾಯ ಆಗಿದೆ, ಯಾರ್ಯಾರು ಸಂಕಷ್ಟವನ್ನು ಅನುಭವಿಸಿದ್ದಾರೆ, ಅವರೆಲ್ಲ ನೋವಿನಲ್ಲಿ ಇಡೀ ನಮ್ಮ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಸಮಸ್ತ ಸಮಾಜ ಬಾಂಧವರು ನಾವು ಸಹಿತ ಆ ನೋವಿನಲ್ಲಿ ಭಾಗಿಯಾಗಿದ್ದೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಟ್ಟಾರೆಯಾಗಿ ಈ ಸರ್ಕಾರಕ್ಕೆ ನಾವು ಸರಿಯಾದ ಪಾಠವನ್ನು ಕಲಿಸಬೇಕಾಗಿದೆ. ಏನೇನಾಗಿದೆ ನಿಮಗೆಲ್ಲರಿಗೂ ಗುರ್ತೈತಿ. ಮುಂದಿನ ದಿನಮಾನಗಳಲ್ಲಿ ಇವರ ಅಧಿಕಾರಕ್ಕೆ ಬರಬೇಕಾಗಿರ್ತಕ್ಕಂಥ ಬಂದಿದ್ರೆ ಅದಕ್ಕೆ ಮುಖ್ಯವಾಗಿ ನಾವೇ, ನಮ್ಮ ಸಮಾಜದವರೇ ಕಾರಣ. ಸಮಾಜದ ಜನರ ಬೆಂಬಲದಿಂದ ಈ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಬಂದ ಮೇಲೆ ಈ ರೀತಿಯಾಗಿರ್ತಕ್ಕಂಥ ದೌರ್ಜನ್ಯವನ್ನು ನಮ್ಮ ಮೇಲೆ ಎಸಗಿರ್ತಕ್ಕಂಥ ಈ ಸರ್ಕಾರಕ್ಕೆ ನಾವು ಒಕ್ಕೊರಲಿನಿಂದ ಧಿಕ್ಕಾರ ಹಾಕ್ತೇವೆ. ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಏನು ಪಾಠ ಕಲಿಸ್ಬೇಕು ಆ ಪಾಠವನ್ನು ಕಲಿಸ್ತೇವೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಪಕ್ಷಾತೀತವಾಗಿ ಮತ್ತು ಪೀಠಾತೀತವಾಗಿ ಹೇಳ್ತೇವೆ. ನಮಗೇನಾಗಬೇಕಾಗಿದೆ ಅಂದ್ರೆ ಈಗ ಈ ನಮ್ಮ ಸಮಾಜಕ್ಕೆ ಆಗಿರ್ತಕ್ಕಂಥ ಅನ್ಯಾಯ, ಯಾಕಂದ್ರೆ ಎಲ್ಲ ಸಮಾಜಗಳಲ್ಲಿ ಬಡ ಜನರಿದಾರ. ನಮ್ಮದು ಮುಖ್ಯ ಉದ್ಯೋಗ ಒಕ್ಕಲ್ತನ. ನಿಮಗೆ ಗುರ್ತೈತಿ ಒಕ್ಕಲ್ತನದಲ್ಲಿ ಏನು ಲಾಭ ಐತೆ ಅಂತಕ್ಕಂಥದ್ದು ಗುರ್ತೈತಿ. ದಿವಸ ಹೊಲಕ್ಕೆ ಹೋಗಿ ದುಡಿದು ಮನೆಗೆ ಬರುವವರೆಗೆ ನಮಗೆ ಊಟಕ್ಕೆ ಗತಿ ಇರೋದಿಲ್ಲ. ಇಂಥ ಸಂದರ್ಭದಲ್ಲಿ ನಮಗೆ ಈ 2A ಮೀಸಲಾತಿ ಬೇಕೇ ಬೇಕು. 2A ಮೀಸಲಾತಿಯನ್ನು ಬಿಟ್ಟು ಬೇರೆ ಯಾವುದೇ ಮೀಸಲಾತಿಯನ್ನು ಕೊಡ್ತಿದ್ರೆ ನಾವು ಅದನ್ನು ತಗೊಳ್ಳೋದಿಲ್ಲ. 2D ಏನಾನೋ ಹಿಂದಿನ ಸರ್ಕಾರದವರು ಡಿ ಮಾಡ್ತೇವೆ, ಎಫ್ ಮಾಡ್ತೇವೆ, ಎಂ ಮಾಡ್ತೇವೆ ಅಂದರು, ಅವು ಯಾವ ಬೇಡ. ನಮ್ದು ಒಂದೇ ಒಂದು ಹೋರಾಟ, 2A ಮೀಸಲಾತಿ. 2A ಮೀಸಲಾತಿಗಾಗಿಯೇ ಹೋರಾಡೋದ. ಅದಕ್ಕಾಗಿ ಸಮಸ್ತ ಸಮಾಜದ ಬಾಂಧವರು ನಮಗೆ ಬೆನ್ನೆಲುಬಾಗಿ ನಿಂದಿರಬೇಕು. ಎಲ್ಲರೂ ಕೂಡಿ ಈ ಹೋರಾಟವನ್ನು ಇನ್ನಷ್ಟು ಉಗ್ರ ರೀತಿಯಲ್ಲಿ ತೆಗೆದುಕೊಂಡು ಹೋಗಿ 2A ಮೀಸಲಾತಿಯನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಭ್ರಷ್ಟ ಸರ್ಕಾರಕ್ಕೆ, ಈ ಭ್ರಷ್ಟರಿಗೆ ಸರಿಯಾಗಿ ಪಾಠವನ್ನು ಕಲಿಸೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಮುಂದಿನ ನಮ್ಮ ಬಾಂಧವರಿಗೆ ನಾನು
ಭೂಮಿ ಕೊಡಾಕತ್ತೇನ್ರಿ ನೀವು ಬಸ್ಸಿಗೆ.